ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. 2025ರ ದೀಪಾವಳಿ ಅಮಾವಾಸ್ಯೆ ಇದೇ ತಿಂಗಳ 20ನೇ ತಾರೀಕು ಬರ್ತಾ ಇದೆ. ಈ ಅಮಾವಾಸ್ಯೆ ಸೋಮವಾರದಂದು ಬಂದಿದೆ. ಹಾಗೆ ಸೋಮವಾರ ಅಮಾವಾಸ್ಯೆ ಒಟ್ಟಿಗೆ ಬಂದರೆ ಅದನ್ನು ಸೋಮವತಿ ಅಮಾವಾಸ್ಯೆ ಅಂತ ಹೇಳಿ ಕರಿತೇವೆ. ಅದೇ ರೀತಿ ಈ ಅಮಾವಾಸ್ಯೆ ತಿಥಿ ಮಂಗಳವಾರದಂದು ಕೂಡ ಇದೆ. ಅಂದರೆ ಒಟ್ಟು 2 ದಿನಗಳ ಕಾಲ ಅಮಾವಾಸ್ಯೆ ತಿಥಿ ಇರೋದರಿಂದ ಈ ಅಮಾವಾಸ್ಯೆ ಬಹಳ ಶಕ್ತಿಶಾಲಿ. ಇಂತಹ ಶಕ್ತಿಶಾಲಿ ಅಮಾವಾಸ್ಯೆಯ ದಿನ ಬೇವಿನ ಮರದ ಬಳಿ ಈ ಒಂದು ವಸ್ತುವನ್ನು ಇಟ್ಟರೆ ಸಾಕು, ಕ್ಷಣಾರ್ಧದಲ್ಲಿ ನಿಮ್ಮ ಕಷ್ಟಗಳು ಮತ್ತು ದಾರಿದ್ರ್ಯಗಳು ದೂರಾಗ್ತವೆ. ನಿಮ್ಮ ಅದೃಷ್ಟ ಅನ್ನೋದು ಬದಲಾಗಿ ಲಕ್ಷಗಳೆಲ್ಲ ಕೋಟಿಗಳು ಬಂದು ಬೀಳುತ್ತೆ. ತೊಟ್ಟಿರುವುದೆಲ್ಲ ಚಿನ್ನದಂತೆ ಆಗತ್ತೆ. ಅಷ್ಟು ಶಕ್ತಿಶಾಲಿಯಾಗಿ ಈ ಪರಿಹಾರವು ಕೆಲಸ ಮಾಡುತ್ತೆ. ಆದರೆ ಈ ಪರಿಹಾರ ಮಾಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನು ನೀವು ಮಾಡಬೇಕಾಗತ್ತೆ. ಈ ಚಿಕ್ಕ ಪರಿಹಾರ ನಿಮ್ಮ ಎಷ್ಟೋ ತೊಂದರೆಗಳನ್ನು ಕ್ಷಣಾರ್ಧದಲ್ಲಿ ಪರಿಹರಿಸುತ್ತೆ. ದಾರಿದ್ರ್ಯವೆಲ್ಲ ಹೋಗಿ ಕಂತೆ ಕಂತೆ ಹಣ ಬಂದು ಬೀಳುತ್ತೆ. ಹಣದ ಕೊರತೆಯೇ ಬರುವುದಿಲ್ಲ, ರಾಜಯೋಗ ಬರುತ್ತದೆ. ಹಾಗಾಗಿ ಈ ದೀಪಾವಳಿ ಅಮಾವಾಸ್ಯೆಯ ದಿನ ಬೇವಿನ ಮರದ ಕೆಳಗೆ ಏನು ಮಾಡಬೇಕು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ದೀಪಾವಳಿ ಅಮಾವಾಸ್ಯೆ ಹಲವು ವರ್ಷಗಳ ನಂತರ ಕೂಡಿ ಬರುತ್ತಿರೋದರಿಂದ ಈ ದಿನ ಎಲ್ಲಾದರೂ ನಾಯಿಯನ್ನು ಕಂಡರೆ ಆ ನಾಯಿಗೆ ಸ್ವಲ್ಪ ಆಹಾರ ಹಾಕಿ. ಮುಖ್ಯವಾಗಿ ಸಿಹಿಯಾದ ಆಹಾರ ಹಾಕಿದರೆ ತುಂಬಾ ಒಳ್ಳೆಯದು. ಲಕ್ಷ್ಮೀ ದೇವಿಗೆ ಅಚ್ಚುಮೆಚ್ಚಿನ ಈ ಅಮಾವಾಸ್ಯೆಯ ದಿನ ನಾಯಿಗೆ ಸಿಹಿ ತಿಂಡಿ ನೀಡಿದರೆ ನಿಮ್ಮ ಅನಾರೋಗ್ಯ ಸಮಸ್ಯೆಗಳು ದೂರಾಗ್ತವೆ. ಅನಾರೋಗ್ಯ ಸಮಸ್ಯೆಗಳಿರುವವರು ಕಡ್ಡಾಯವಾಗಿ ನಾಯಿಗೆ ಆಹಾರವನ್ನು ನೀಡಬೇಕು. ಅಮಾವಾಸ್ಯೆ ತಿಥಿಗಳಲ್ಲಿ ನಮ್ಮಲ್ಲಿರುವ ಕೆಟ್ಟದ್ದನ್ನು ತೆಗೆದುಹಾಕಲು ಯಾವುದೇ ಪರಿಹಾರಗಳನ್ನು ಮಾಡಿದರೂ ಫಲಿತಾಂಶವು ಕೆಲವೇ ಕ್ಷಣಗಳಲ್ಲಿ ಬರುತ್ತೆ. ಏಕೆಂದರೆ ಅಮಾವಾಸ್ಯೆಯ ಗಳಿಗೆಗಳು, ಅಮಾವಾಸ್ಯೆಯ ಶಕ್ತಿಯು ಅಷ್ಟು ಶಕ್ತಿಶಾಲಿಯಾಗಿರುತ್ತದೆ. ಸಾಮಾನ್ಯ ದಿನಗಳಲ್ಲಿ ನಾವು ಮಾಡುವ ಪರಿಹಾರವು ಹಾಗೂ ಅವುಗಳು ನೀಡುವ ಫಲಿತಾಂಶವು ಬರಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಆದರೆ ಅಮಾವಾಸ್ಯೆಯ ಪರಿಹಾರವು ಕೆಲವೇ ನಿಮಿಷಗಳಲ್ಲಿ ಬರುತ್ತೆ. ಅದರಲ್ಲೂ ಈ ಅಮಾವಾಸ್ಯೆ ಎಂದರೆ ಲಕ್ಷ್ಮೀ ದೇವಿಗೆ, ಈ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ದೇವಿಗೆ ಬಹಳನೇ ಪ್ರಿಯ. ಅದರಿಂದ ಈ ದಿನ ಮಾಡುವಂಥ ಪರಿಹಾರದಿಂದ 1000% ಫಲಿತಾಂಶ ಖಂಡಿತ ಬರುತ್ತೆ.
ಹಾಗೆ ಈ amavasye ದಿನ ಬೇವಿನ ಮರದ ಕೆಳಗೆ ಇದನ್ನು ಹಾಕೋದ್ರಿಂದ ನಿಮ್ಮ ಜೀವನದಲ್ಲಿರುವ ಸಮಸ್ಯೆಗಳು, ಅಷ್ಟ ದರಿದ್ರಗಳು ದೂರವಾಗಿ ಲಕ್ಷ್ಮೀ ಅನುಗ್ರಹದಿಂದ ಅಷ್ಟೈಶ್ವರ್ಯ ಖಂಡಿತ ಸಿದ್ಧಿಸುತ್ತೆ. ನೀವು ಮಾಡ್ತಾ ಇರ್ತಕ್ಕಂಥ ಕಾರ್ಯ ನಿಜವಾಗ್ಲೂ ಶ್ರಮಪಟ್ಟು ಮಾಡ್ತಾ ಇದ್ದರೆ ನಿಮಗೆ ಅಷ್ಟೈಶ್ವರ್ಯ ಖಂಡಿತ ಸಿದ್ಧಿಸುತ್ತೆ. ಪ್ರತಿ ಮನುಷ್ಯನಿಗೂ ಒಂದಲ್ಲ ಒಂದು ಸಮಸ್ಯೆ ಖಂಡಿತ ಇರುತ್ತೆ. ಕೆಲವರು ಹೇಳಿಕೊಂಡ್ರೆ ಇನ್ನು ಕೆಲವರು ಯಾರಿಗೂ ಹೇಳದೆ ನೋವನ್ನು ಅನುಭವಿಸ್ತಾ ಇರ್ತಾರೆ. ಬೇವಿನ ಮರ ಅನ್ನೋದು ಬಹಳನೇ ಶಕ್ತಿಯುತವಾದದ್ದು, ಅತೀಂದ್ರಿಯ ಶಕ್ತಿ ಹೆಚ್ಚು ಇರುತ್ತೆ. ಅಮ್ಮನವರು ಮತ್ತು ಸೀತಾದೇವಿ ಈ ಬೇವಿನ ಮರದಲ್ಲಿ ನೆಲೆಸಿರ್ತಾರೆ. ಅಷ್ಟೂ ಶಕ್ತಿಯುತವಾದದ್ದು. ಏನು ಮಾಡಬೇಕು ಅಂದರೆ, ಮೊದಲು ನೀವು ಒಂದು ಬಿಳಿ ಹಾಳೆಯನ್ನು ತೆಗೆದುಕೋಬೇಕು. ಈ ನಿಮ್ಮ ಸಮಸ್ಯೆಗಳನ್ನು ಅದರಲ್ಲಿ ಬರಿಬೇಕು. ಪೇಪರ್ನ ಎಲ್ಲಿ ನೋಡಿದ್ರೂ ನಿಮ್ಮ ಸಮಸ್ಯೆನೇ ಕಾಣಿಸ್ಬೇಕು. ಯಾವುದೇ ಮೂಲೆ ನೋಡಿದ್ರು ಆ ರೀತಿ ನೀವು ಬರಿಬೇಕು. ಯಾವುದೇ ಸಮಸ್ಯೆ ಇರಬಹುದು, ಹಣ ಇರ್ಬೋದು, ಪ್ರೀತಿಗೋಸ್ಕರ ಅಥವಾ ಮನೇಲಿ ಜಗಳ, ಗಂಡ ಹೆಂಡತಿ ಜಗಳ, ಸಾಲ ಆಗಿರ್ಬೋದು, ಮಕ್ಕಳು ಬೇಕು ಅನ್ನೋದಾಗಿರ್ಬೋದು, ಹೀಗೆ ಏನಾದರೂ ಸಮಸ್ಯೆ ಆಗಿರ್ಬೋದು, ನೀವು ಅದರಲ್ಲಿ ಬರಿಬೇಕು. ಆ ಪೇಪರ್ ಮೇಲೆ ಕಪ್ಪು ಸಾಸಿವೆ ಹಾಕಿ, 1 ಚಮಚ ಕಪ್ಪು ಸಾಸಿವೆ ಮತ್ತು 1 ಚಮಚ ಕಲ್ಲು ಉಪ್ಪು ಮತ್ತು ಚಿಟಿಕೆ ಕುಂಕುಮ ಜೊತೆಗೆ ಹಾಕಬೇಕು. ಹಾಗೆ 4 ಒಣ ಮೆಣಸಿನಕಾಯಿಯನ್ನು ಅದರಲ್ಲಿ ಹಾಕಬೇಕು. ಮತ್ತು ಬರೆಯುವಾಗ ರೆಡ್ ಪೆನ್ನನ್ನು ಯೂಸ್ ಮಾಡಬೇಕು ನೀವು. ನಂತರ ಒಂದು ಪೊಟ್ಟಣವನ್ನು ಕಟ್ಟಿ, ಈ ವಸ್ತುಗಳನ್ನೆಲ್ಲ ಪೇಪರಲ್ಲಿ ಹಾಕಿಬಿಟ್ಟು ಒಂದು ಪೊಟ್ಟಣ ಕಟ್ಟಬೇಕು. ನಂತರ ಬೇವಿನ ಮರದ ಬಳಿ ಹೋಗಬೇಕು. ಸಂಜೆ ಈ ಕೆಲಸ ಮಾಡಿ 4ರಿಂದ 6 ಗಂಟೆ ನಡುವೆ ಮಾಡಬೇಕು. ಈ ಪೊಟ್ಟಣ ಕೈಯಲ್ಲಿ ಹಿಡ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕು. ನಂತರ ಎಡದಿಂದ ಬಲಕ್ಕೆ 3 ಬಾರಿ ನಿಮ್ಮ ತಲೆಯ ಸುತ್ತ ಆ ಪೊಟ್ಟಣ ತಿರುಗಿಸಿ ಬೇವಿನ ಮರದ ಬುಡದಲ್ಲಿ ಹಾಕಿ ತಿರುಗಿ ನೋಡದೆ ಮನೆಗೆ ಹೋಗಬೇಕು. ನೋಡಿ, ಒಂದು ಮಾತು ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ದೇವಾಲಯದ ಒಳಗಿರುವಂಥ ಬೇವಿನ ಮರದ ಬಳಿ ಇದನ್ನು ನೀವು ಮಾಡಬಾರ್ದು. ರಸ್ತೆಯ ಬದಿ, ಊರಿನ ಹೊರಗಡೆ ಇರ್ತಕ್ಕಂಥ ಬೇವಿನ ಮರದಲ್ಲಿ ನೀವು ಇದನ್ನು ಮಾಡಬಹುದು. ಪೊಟ್ಟಣ ಮರದ ಬಳಿ ಹಾಕುವ ಮೊದಲು ಮರವನ್ನು ಸ್ಪರ್ಶಿಸಿ ನಮಸ್ಕರಿಸ್ಬೋದು, ಮತ್ತು ನೀರನ್ನು ಕೂಡ ಹಾಕ್ಬೋದು, ಮತ್ತು ನೀವು ಪ್ರದಕ್ಷಿಣೆಯನ್ನು ಕೂಡ ಹಾಕ್ಕೊಂಡು ನಂತರ ಆ ಪೊಟ್ಟಣವನ್ನು ನೀವು ಅಲ್ಲಿ ಹಾಕ್ಬಿಟ್ಟು ತಿರುಗಿ ನೋಡದೆ ಮನೆಗೆ ಬರಬೇಕು. ಈ ಪರಿಹಾರವು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನು ಯಾರು ಬೇಕಾದರೂ ಕೂಡ ಮಾಡ್ಕೋಬಹುದು. ಹೆಂಗಸರು, ಮಕ್ಕಳು, ಗಂಡಸರು ಯಾರು ಬೇಕಾದರೂ ಮಾಡ್ಬೋದು. ಫಲಿತಾಂಶ ಅನ್ನೋದು ಅದ್ಭುತವಾಗಿ ಸಿಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ಏನೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ಪರಿಹರಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.